ಜಲಭಿಕ್ಷೆ ಹೋಮದಿಂದ ರಾಜ್ಯದಲ್ಲಿ ಉತ್ತಮ ಮಳೆ. ಶ್ರೀ ಜೋಡಿ ಮುನೇಶ್ವರ ಸ್ವಾಮಿ ದೇವಾಲಯ ಟ್ರಸ್ಟ್ ವತಿಯಿಂದ ಲೋಕ ಕಲ್ಯಾಣಕ್ಕಾಗಿ ಮತ್ತು ಉತ್ತಮ ಮಳೆಗಾಗಿ ಕಾರವಾರ, ಧರ್ಮಸ್ಥಳ ಸೇರಿದಂತೆ ವಿವಿಧ ಭಾಗಗಳಲ್ಲಿ ದೇವಾಲಯದ ಧರ್ಮಾಧಿಕಾರಿ ಶ್ರೀ ಡಾಕ್ಟರ್ ಶಿವಶಂಕರ್ ಗುರೂಜಿರವರ ನೇತೃತ್ವದಲ್ಲಿ ಜಲಭಿಕ್ಷೆ ಹೋಮ, ಯಜ್ಞ ಯಾಗಾದಿಗಳನ್ನು ನೆರವೇರಿಸಿದ ಬಳಿಕ ಕಾರವಾರ, ಧರ್ಮಸ್ಥಳ ಸೇರಿದಂತೆ ರಾಜ್ಯದಲ್ಲಿ ಉತ್ತಮ ಮಳೆಯಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಮಳೆಯಾಗುವ ನಿರೀಕ್ಷೆ ಇದೆ ಎಂದು ಶಿಡ್ಲಘಟ್ಟ ನಗರದಲ್ಲಿ ಮನೋಜ್ ರವರು ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರಾಜ್ಯದ ಒಳಿತಿಗಾಗಿ, ಮಳೆಗಾಗಿ ಜಲಭಿಕ್ಷೆ ಹೋಮ ಹವನವನ್ನು ರಾಜ್ಯದ ಕಾರವಾರದ ಕಾಳಿಂಗ ಸಂಗಮ ಹಾಗೂ ಧರ್ಮಸ್ಥಳದ ಪಜ್ತಡ್ಕ ಸದಾಶಿವ ದೇವಾಲಯದ ಸಮೀಪದ ನೇತ್ರಾವತಿ ನದಿ ಹಾಗೂ ಮೃತ್ಯುಂಜಯ ನದಿ ಎರಡು ನದಿ ಸೇರುವ ಸಂಗಮದಲ್ಲಿ ಹೋಮ ಹವನ ಯಜ್ಞ ಯಾಗಾದಿಗಳನ್ನು ಶಿವಶಂಕರ ಗುರೂಜಿ ಅವರು ನೆರವೇರಿಸಿದ್ದು, ಬಳಿಕ 48 ದಿನಗಳಲ್ಲಿ ಉತ್ತಮ ಮಳೆಯಾಗುತ್ತದೆ ಎಂದು ಮುನ್ಸೂಚನೆ ನೀಡಿದ್ದರು. ಇದೀಗ ಆ ಎರಡು ಭಾಗಗಳಲ್ಲಿಯೂ ಉತ್ತಮ ಮಳೆಯಾಗುವುದಲ್ಲದೆ ರಾಜ್ಯದ ಹಲವು ಭಾಗಗಳಲ್ಲಿಯೂ ಸಹ ಧಾರಾಕಾರ ಮಳೆಯಾಗುತ್ತಿದೆ. ಜೋಡಿ ಮುನೇಶ್ವರ ಸ್ವಾಮಿ ದೇವಾಲಯದಲ್ಲಿಯೂ ಸಹ ಜಲಹೋಮ ನೆರವೇರಿಸಲಾಯಿತು. ಇನ್ನು ಮುಂದಿನ ದಿನಗಳಲ್ಲಿ ಶಿವಶಂಕರ ಗುರೂಜಿಯವರ ನೇತೃತ್ವದಲ್ಲಿ ಶಿಡ್ಲಘಟ್ಟದಲ್ಲಿ ಇಲ್ಲಿನ ಜನರ ಕಷ್ಟಗಳು ನಿವಾರಣೆಗೆ ಮತ್ತು ಕ್ಷೇತ್ರದಲ್ಲಿ ಉತ್ತಮ ಮಳೆಗಾಗಿ ಹೋಮ ಹವನ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಲಾಗುತ್ತದೆ ಎಂದು ಹೇಳಿದರು.
ಈ ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನದ ವತಿಯಿಂದ ನನ್ನ ಹೆಸರು ಮನೋಜ್ ಅಂತ. ನಾವಿಲ್ಲಿ ಶಿಡ್ಲಘಟ್ಟದ ನಿವಾಸಿಗಳು. ನಾವು ಕಳೆದ ಬಾರಿ ಎರಡು ಸರಿ ಯಾಗ ಮಾಡಿದ್ವಿ. ಅದನ್ನು ಲಾಸ್ಟು ವೀಡಿಯೋ ಅಲ್ಲಿ ಹೇಳಿದ್ದೆ ನಾನು. ಸೊ ಮೊನ್ನೆ ನಮಗೆ ಏನು ಮಳೆ ಇರಲಿಲ್ಲ, ನಮಗೇನು ಬೆಳೆ ಇರಲಿಲ್ಲ, ಅದೆಲ್ಲ ನಮ್ಮ ಗುರುಗಳು ಒಂದು ಅಷ್ಟಮಂಗಳ ಪ್ರಶ್ನೆ ಮುಖಾಂತರ ಹಾಕಿ ಅವ್ರಿಗೆ ಸಿಕ್ಕಂತಹ ಎರಡು ಉತ್ತರ ಏನು ಅಂದರೆ, ಕಾರವಾರ ನದಿ ತೀರದಲ್ಲಿ ಅಂದರೆ ಸಮುದ್ರದಲ್ಲಿ ಜಲಹೋಮ ಮಾಡಿದ್ದಾರೆ. ಮತ್ತು ಧರ್ಮಸ್ಥಳ ಪಜಡ್ಕ ನದಿಯಲ್ಲಿ, ನೇತ್ರಾವತಿ ಹುಟ್ಟುವಂತಹ ನದಿಯಲ್ಲಿ ಒಂದು ಯಾಗ ಮಾಡಿದ್ದಾರೆ. ಸೊ ಅದು ಎಲ್ಲ ಒಂದು 48 ದಿನ ಟೈಮ್ ಕೊಟ್ಟಿದ್ದರು, ಈ ಥರ ಸಕ್ಸಸ್ ಆಗುತ್ತೆ ಅಂತ. ಸೊ 48 ದಿನಗಳಲ್ಲೇ ತುಂಬ ಚೆನ್ನಾಗಿ ಮಳೆ ಆಗಿದೆ, ಸಿಕ್ಕಾಪಟ್ಟೆ ಮಳೆ ಆಗಿದೆ. ಇನ್ನೂ ಮಳೆ ಆಗುತ್ತೆ, ಅವ್ರು ಸೂಚನೆ ಕೊಟ್ಟಿದ್ರು ನಮಗೆ, ತುಂಬ ವಿಶೇಷವಾಗಿ ಮಳೆ ಆಗುತ್ತೆ ಅಂತೇಳ್ಬಿಟ್ಟು. ತುಂಬ ಕಡೆ ಮಳೆ ಆಗಿದೆ, ತುಂಬ ವಿಶೇಷ, ಎಲ್ಲ ಸಕ್ಸಸ್ ಆಗಿದೆ. ಅದು ಒಂದು ಏನು ವಿಶೇಷ ಅಂತಂದರೆ, ನಮ್ಮ ಜೋಡಿ ಮುನೇಶ್ವರ ಶ್ರೀ ನಾಗಕ್ಷೇತ್ರವೆಂದೇ ಪ್ರಸಿದ್ಧಿಯಾದ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿರವರ ನೇತೃತ್ವದಲ್ಲಿ ಸ್ವತಃ ಅವರೇ ಒಂದು ದುಡ್ಡು ಹಾಕ್ಕೊಂಡು ನಮ್ಮ ಟ್ರಸ್ಟ್ ವತಿಯಿಂದ ಮಾಡಿದ್ದಾರೆ. ಯಾರನ್ನು ಸಹ ಏನನ್ನು ಕೇಳದೆ, ಅಪೇಕ್ಷೆ ಪಡದೆ, ತುಂಬ ತುಂಬ ಅವರೇ ಒಂದು ದುಡ್ಡು ವೆಚ್ಚವನ್ನು ಮಾಡಿ ಒಂದು ಕಾರವಾರದಲ್ಲಿ ಮತ್ತು ನೇತ್ರಾವತಿಯಲ್ಲಿ. ಮಾರ್ಚ್ 27ನೇ ತಾರೀಕು ಒಂದು, ಮಾರ್ಚ್ 18ನೇ ತಾರೀಕು ಒಂದು, ಮತ್ತು ಕಳೆದ ಬಾರಿ ಏಪ್ರಿಲ್ 24, 25ನೇ ತಾರೀಕು ಒಂದು ಮಾಡಿದ್ದಾರೆ. ಸೊ ತುಂಬ ವಿಶೇಷವಾಗಿ ಮಾಡಿದ್ದಾರೆ, ತಾಂತ್ರಿಕದಲ್ಲಿ ಮಾಡಿದ್ದಾರೆ. ಸೊ ಅದರಿಂದ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ತುಂಬ ಮಳೆ ಆಗಿದೆ, ಇನ್ನೂ ತುಂಬ ಮಳೆ ಆಗುತ್ತೆ ಅನ್ನುವಂಥ ಸೂಚನೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಶಿಡ್ಲಘಟ್ಟದಲ್ಲಿ ಒಂದು ಯಾಗ ಮಾಡಬೇಕು ಅಂತ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿಯವರವರು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟದಲ್ಲಿ ಒಂದು ದೊಡ್ಡ ಯಾಗ ಮಾಡ್ತೀವಿ.
ಲಕ್ಷಾಂತರ ಜೀವರಾಶಿಗಳಿಗೆ ಆ ವರುಣ ಜಲ ಭಿಕ್ಷೆ ಕೇಳಿ ಮಳೆ ಬರಲಿ ಅಂತ ಮಾಡಿದ್ದೀವಿ. ವರುಣ ಒಂದಷ್ಟು ಭಿಕ್ಷೆನೂ ಹಾಕಿದ್ದಾನೆ ಮಾನವನಿಗೆ, ಆ ಭಿಕ್ಷೆನೇ ಮಳೆ ಬರ್ತಾ ಇರೋದು. ಹಾಗೆ ನಾನು ಮಾಡಿದಂಥ ಕಾರವಾರದಲ್ಲಿ, ನೆಕ್ಸ್ಟ್ ಧರ್ಮಸ್ಥಳ.
ಧರ್ಮಸ್ಥಳ.
ಹೌದು, ಪಜಡಕದಲ್ಲಿ ಮಾಡಿರೋದು.
ಅಲ್ಲಿ ಗುರುಜಿ, ಅಲ್ಲಿ ನಾವು ಮೊನ್ನೆ ಕೇಳಿದ್ವು, ಧರ್ಮಸ್ಥಳದಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗಿದೆ ಅಂತ ಗುರುಜಿ.
ಹೌದು, ಧರ್ಮಸ್ಥಳ, ಉಜಿರೆ, ಬೆಳ್ತಂಗಡಿ ಇಂಥ ಕಡೆ ಮಳೆ ಆಗಿದೆ.
ಧರ್ಮಸ್ಥಳ. ಹಾಂ.
ಹಾಗೆ ಧರ್ಮಸ್ಥಳದಲ್ಲೂ ಮಳೆ ಆಗಿದೆ, ಅಂಥ ಮಳೆ ಆಗಿದೆ. ನಾವು ಮಾಡುವಾಗ ಆ ನೇತ್ರಾವತಿ ಒಳಗೆ ನಡೆಯೋಕ್ಕಾಗ್ತಾ ಇರಲಿಲ್ಲ. ಅಂಥದ್ದಲ್ಲಿ ಇವತ್ತು ಸಿಕ್ಕಾಪಟ್ಟೆ ಮಳೆ ಬಂದು ನೀರು ತುಂಬಿದೆ ಅಂದರೆ ಅದಕ್ಕೆ ಆ ಕ್ಷೇತ್ರದಂಥ ಮಂಜುನಾಥ ಸ್ವಾಮಿನೇ ಕೃಪೆ.
ಅದ ಇನ್ನೊಂದು.